ಮಾಡಬೇಕು ಹ ಆಚೆ ಕಡೆ ಓಡೋನು ನಾಯಿ ಈಚೆ ಕಡೆ ಓಣಿಗೆ ಬರ್ತಾರ ಜೀವಂತ ಹೋಗ್ತತ್ತು ಅದು ಹೆಣ ಹೋಗ್ತತ್ತು ಬರೆಯಶಿಲ್ಲ ಅಂತ ಹೇಳಾರ ಹಾಗ ಇನ್ನು ಗದ್ದೆಸಿಯ ಗದ್ದೆ ಮಿಲತ್ತು ಹಾ ಕತ್ತಿಗೆ ಜೋಡ್ ಬಂದ ಕತ್ತಿ ಕೊಡ್ತಂದ್ರೆ ಕಾಲ ಆಡಿಸಿ ಅದ್ರ ಲತ್ತಿನ ಕೊಡ್ತದ ಕಡೆ ಸುಖ ಅನ್ನೋದು ಕತ್ತಿ ಬಲಿ ಸುಗುದಿಲ್ಲ ಅಂತ ಹೇಳಾರ ಸಿಗಾಲ ಸಿಗಾಲ ಪುಣ್ಯಾತ್ಮದೇ ಹಾ ಹಾ ನಾ ಏನು ಮಾತಾಡೀನಿ ಹೌದಾ ದಾಳಿ ಮಾಡಬೇಡಪ್ಪ ಇನ್ನೊಂದು ಐದ್ ತಿನ್ಸ ಬಂದೇನು ಮಾತಾಡಿನಿ ಹಾ ನಮ್ಮ ಸರಜೋಡಿ ಸೇವಕರಾಗಿದ್ರು ಲಕ್ಷ್ಮೀ ತಂಗಿಯವರು ಮಾತಾಡೋದು ತಮ್ಗೆಲ್ಲರಿಗೆ ಗುರುತದೆ ತಂಗಿ ಬಾಯಿ ಏನಿಪಾ ಸಭಾ ಏನು ಅನ್ನೋದು ಮೊದಲು ನಿಮ್ಮಲ್ಲಿ ತಿಳಿಯಾಗ ಜ್ಞಾನಕ್ಕೆ ಪರಿಪೂರ್ಣವಾಗಿ ಇರ್ಬೇಕು ಹೌದಾ ನಾ ಹೇಳಿರ್ತಕ್ಕಂತ ಮಾತು ಹಾ ಹಾ ಹೆಂಗ ಮುರಿಬೇಕಪ್ಪ ಅಂತಂದ್ರ ಅದಕ್ಕ ಆಧಾರ ಮಾತು ಮುರಿದು ಹೇಳ್ಬೇಕಾ ఎలా హర్తీ హత మా టేబల్ మన టేబల్ హైద్య భూ పుడి కాల బీణ ఎంత మాత్ మి సరే ఇక్కడ కుతారు వైద్య భూపు ఇంత మాత్ అభై

ಈಗ ವೈನಿ ಬರನ ಹಾ ಅದು ಅದನ್ನ ಎಲ್ಲಾ ಮರ್ತು ಹ ತಿಜರಿ ಕಿಲಿ ವೈನಿ ಕೈಯಾಗ ಪಟ್ಟ ಅಂದಾಳ ನೀವು ಎಲ್ಲರೂ ಕೇಳಿದ್ರಿ ಹಾ ಅಂದಾಳ್ರಿ ಓ ಹುಚ್ಚಿ ಅದ ಅದು ಕೇಳಿ ಸಂಸಾರ ಮಾಡೋ ಹೆಣ್ಣನು ಹಾ ಹಾ ಏನಿಲ್ಲ ಹೆಂಗಸರು ಮಾತು ಕೇಳೋ ಅಲ್ಲ ಅಣ್ಣ ಉನ್ನಳ ಪರಸ ಹುಚ್ಚಿ ಹಾ ನಿನ್ನ ಯಾವತ್ತೂ ಮರಿಯದಲ್ಲ ಅದ ತಿಜರಿ ಕಿಲಿ ಹೆಂಗಸರ್ ಕೈಯ ಪೋರ್ತಿನಾ ಹುಚ್ಚಿ ನೋಡಬಾ ಕಿಲಿ ರೋಮ ತಲೆಗತ್ತ ಹುಚ್ಚಿಲ್ಲ ನಿನ್ನ ಅಣ್ಣ ನಿನ್ನ ಮರತ್ ಹೆಸರ್ ಕೈಯಲ್ಲಿ ಸಂಸಾರ ಕೊಡ್ತೇನೆ ನಾ ಹುಚ್ಚಿ ಅಲ್ಲ ಹುಚ್ಚಿ ಏ ತಂಗಿ ನೀಡ ನಿನ್ನ ನಿಮ್ಮ ಅಣ್ಣ ಪರಸು ನಿನ್ನ

அத்ர ஷி மறதே அனசூனே நம் கடை ரெக்கார்டிங் எல்லோ கூட பிரூஃப்யா கட்டி நான் அருநாய் அருணாய் பிரேரணையா தோர் கூட நீனே தங்கி நினைக்க எம் கார்க்கு நான் ஹுச்சி ஜத்தொடவரில்ல தாயி லக்ன மக்கள்ரணி மத்தாயே இல் முன்னதார நீக்கோன்னு தந்தி

நம் அப்போ தங்கி எந்தவா மகன பப்பா தான் நுடிவள்கேடுப்பா ஏடத்தாந்தே முடிவல்கேத்தங்க மாத்தா நோட் எ ತಳಿಗೆ ನೀರು ಬೇಕಾಗ್ತದ ಇದು ನೀನು ತಲಿಯಾಗಿರಲಿ ಹಾಲ ಯಾಕಂತ ಕೇಳಿದ್ರ ನಿಮ್ಮವ್ವನ ಬಡಿಬಾರ ನನ್ನ ಮುಂದೆ ಹಾ ಕೇಳ್ಬ್ಯಾಡ ಹಾಲು ಭಾಳ ಚಂದ ಒಂದು ಪ್ರಶ್ನೆ ಕೇಳಿದಿನ ಸಿದ್ಧಾರ್ಥಿಗಳ ತಂಗಿಗೆ ಏನ್ರಿಪ್ಪಾ ಏನು ಕೇಳಿದಿಪ್ಪ ಅಂತ ಕೇಳಿದ್ರ ಹಾ ಹಾ ಬಿಳಿ ಅವಸ್ತ್ರ ಹಾಲ ಅಂದ್ರೆ ಬಿಳಿ ಸೀರೆ ಉಟ್ಕೊಂಡು ಬಂತು ಬಾಯಿ ಯಾಕ ಎರಡೂರು ಸೀಮೆ ಒಳಗೆ ಕುತ್ತಾಳ ಯಾಕ ಗೊತ್ತಾಳ್ತಾ ಕೆಳಿ ಸೀರೆ ಯಾಕ ಉಟ್ಟಾಳ ಅಂತ ನಾ ಕೇಳಿದೆ ನಾ ಹಂಗೆ ಮಾತಾಡಬಾರ್ದು ಹುಚ್ಚಾಳ್ತೀನಿ ಅಂದ್ರೆ ಆಹಾ ಕೊಂತು ಬಾಯಿ ಹುಟ್ಟಿಲ್ಲಾ ಅಂತ ಹೇಳ್ದೆ ಎಲ್ಲಾ ತಂಗಿನಿಂದ ಅಣ್ಣ ಬುದ್ಧಿ ಕೇಳಿ ನೀವು ಹೇಳಲಿ ಹಾ ಹಾ ಈ ಈ ಬಾಯಿ ಲಕ್ಷ್ಮಿಬಾಯಿ ಮಾತು ಕೇಳಿ ನಾ ಮಾತಾಡ್ಬೇಕಾಗ್ಯಾರ ಪುಣ್ಯಾತ್ಮರೇ ಹೇಗ್ರಿ ನಾನು ನಾ ನನಗೆ ಕೇಳ್ತೀನು ಏನತ್ತಾ ಸಂಘರ್ಗೆ ಮಾರಾದ್ರ ಒಂದ್ ಪದ್ಯ ಹಾಡ್ಯಾರ ಹಾಡ್ಯಾರ ಅಲ್ಲ ರೀ ನಿಮ್ ಗೌಡರ ಮಗಳ ಆಹಾ ನನ್ನ ತಾಯಿ ಪದ್ಯವ ಮಾಮನ ಸೇವ ಮಾಯದಲ್ಲೇ ಮಾಡ್ಯಾಳ ಆ ಹ சேர்த்து தங்கி சோழா மறக்க முதுங்க ಕಣ್ಣಾಗ ಪಿಚ್ ಬಂದಿತ್ತು ಬಾಯಲ್ಲಿ ತೋರಿಸ್ಕೊರ್ತಿತ್ತು ಅಮಂಗಲ ರೂಪ ನೋಡಿ ತಾಟ್ ತಾಳ್ ಕಸ್ಕೊಂಡಾರ ಹಾ ಇದಕ್ಕ ತಂಗ್ಯಾರ ಅಂದ್ರು ಏ ಅಣ್ಣ ಹೆಂಗೆ ಅದಬಾರ್ದು ಆಹಾ ಸಿದ್ಧರಿಗೆ ಹಂತ ಮಾತು ಮಾತಾಡಬಾರ್ದು ಅದು ಹೌದು ಅಮಂಗಲ ರೂಪ ಅಂತ ನೀ ಹೇಳ್ರಿ ಹೌದು ಅಮಾಂಗಲ ರೂಪ ಅಂದ್ರೆ ಏನು ಹೌದ ಹೌದು ನೀವೆಲ್ಲರಿಗ ಹೇಳ್ಯಾರ ರೀ ಅಮಂಗಲ ರೂಪ ಅಂತ ಹೇಳಕತ್ತ ಮಾಯ್ಸದ ಟೇಜಿ ಹೇಳ್ಬಾ ತಂಗಿ ನಡ್ ಜೋಡಿ ಎಲ್ಲ ಏನ್ರಿ ಹೆಂಗೆ ಮಾತಾಡುದ ಆಹಾ ಅಲ್ಲ ನೀ ವಿಚಾರ ಮಾಡು ಅಮಾಂಗಲ ರೂಪ ಅಂದ್ರೆ ಎದಕತ್ತಾರ ಎಲ್ಲ ಒಂದೇ ಹೆಂಗಿ ನೀವು ಹೆಂಗ್ ಮಾಡ ಇದ್ ಹೆಂಗ್ ಆಗ್ಬೇಕು ಮನುಷ್ಯ ಗೊತ್ತೋ ಹೆಂಗ್ ರೀ ಸರ ಪೂರ ಹುಚ್ಚರ ಆಗ್ಬೇಕು ಪಕ್ಕಾ ಶಾಣ್ಯರ್ ಆಗ್ಬೇಕು ಪೂರ ಹುಚ್ಚ ಆಗ್ಬೇಕು ಒಂದು ಇಲ್ಲಕಂದ್ರೆ ಪೂರ ಶಾಣ್ಯರ್ ಅರವುಚ್ಚ ಆಯ್ತಾರ ಮಾತಾಡುದ್ ಹಾ ಹಾ ಹೆಂಗ್ ಆಗ್ತಾರ ಕೇಳಿದ್ರ ಹೆಂಗ್ ರೀಪ ಮಂಟೂರ್ ಅಂತ ಊರ್ ಹಾ ಹಾ ಎಂ ಎಲ್ ಬಂದತ್ತ ಎಂ ಎಲ್ ಮಂಟೂರ್ ಅಂತ ಊರ್ ಒಳಗ ಎಂ ಎಲ್ ಎ ಬಂದ ಕೂಡ ಅದ ಒಬ್ಬ ಕುಡಿದ್ ಯಾರಂತ ಅವ್ರಿಗೆ ಏನಂದ್ರೆ மன முகாதி கேஸ் ஆகு அதிக வாரண்ட் பத்து பத்து அவங்க நானும் மாணவிக் கேஸ் ஒகில் ீப்பா ஜ ஏன் கேட்கு

O que Aquela...